ಎಲ್ಲರಿಗೂ ಶುಭೋದಯ. ಇಂದಿನ ಸಂಗತದ ವಿಷಯ ಎಂದೂ ಕೆಡದ ಧರ್ಮದ ಹೊಳಪು. ಶ್ರೀರಾಮ ನಮಗೆ ಸಾವಿರಾರು ವರ್ಷಗಳಿಂದ ಆದರ್ಶಪ್ರಾಯನಾಗಿದ್ದಾನೆ. ಆದರ್ಶ ಎನ್ನುವುದು ನಾವು ಹೀಗಿರುವ ಸ್ಥಿತಿಯ ಸೂಚಕ ಅಲ್ಲ, ಅದು ನಾವು ತಲುಪಬೇಕಾದ ಸ್ಥಿತಿ. ಶ್ರೀರಾಮನು ಆದರ್ಶಗಳಿಗೇ ಆದರ್ಶನಾಗಿದ್ದಾನೆ. ರುಜುಮಾರ್ಗದ ಜೀವನ ವಿಧಾನ ಪರಿಪೂರ್ಣತೆಯನ್ನು ಅವನಲ್ಲಿ ಮಾತ್ರವೇ ಕಾಣುವುದು. ಪರಿಪೂರ್ಣತೆ ಎಂಬುದು ಯಾರೂ ಮುಟ್ಟಲಾರದ ಸ್ಥಿತಿ. ಆದರೆ ಆ ಸ್ಥಿತಿಯಲ್ಲೇ ಹುಟ್ಟಿರುವವನು ಶ್ರೀರಾಮ. ರಾಮಾಯಣದ ಆರಂಭದಲ್ಲೇ ನಾವು ಈ ಪೂರ್ಣತೆಯ ದರ್ಶನವನ್ನು ಮಾಡಬಹುದು. ನಾರದರನ್ನು ವಾಲ್ಮೀಕಿ ಮಹರ್ಷಿಗಳು ಲೋಕದಲ್ಲಿ ಈಗ ಗುಣವಂತ ಯಾರಿದ್ದಾರೆ ಎಂದೋ ಅಥವಾ ಧರ್ಮಿಷ್ಠ ಯಾರಿದ್ದಾರೆ ಎಂದೋ ಕೇಳಬಹುದಿತ್ತು. ಆದರೆ ಗುಣಗಳ ರಸಮಾಲೆಯನ್ನೇ ವಾಲ್ಮೀಕಿಗಳ ಪ್ರಶ್ನೆ ಪೋಣಿಸಿದೆ. ಧರ್ಮದ ವ್ಯಾಪಕ ಲಕ್ಷಣವನ್ನೇ ಅವರ ಪ್ರಶ್ನೆ ಸ್ಥಿರೀಕರಿಸಿದೆ. ಸುಗುಣಗಳ ಎಲ್ಲ ನಿಲುವುಗಳ ವಿಗ್ರಹವಾಗಿಯೂ ಧರ್ಮದ ಎಲ್ಲ ಅಭಿವ್ಯಕ್ತಿಗಳ ಉತ್ಸವವಾಗಿಯೂ ರಾಮ ಎಂಬ ಮಹಾತತ್ವವು ರಾಮಾಯಣ ಎಂಬ ನುಡಿಗುಡಿಯಲ್ಲಿ ಪ್ರತಿಷ್ಠಾಪಿತವಾಗಿದೆ. ರಾಮನು ಧರ್ಮದ ವಿಗ್ರಹ ರೂಪ ಎಂಬ ವಾಲ್ಮೀಕಿಗಳ ಹೇಳಿಕೆ ಸಾಧಾರಣವಾದುದಲ್ಲ. ಧರ್ಮ ಎಂದರೆ ಏನು ಎಂದು ವಿವರಿಸುವುದು ಸುಲಭವಲ್ಲ. ಎಂಥದ್ದರಲ್ಲಿ ವಾಲ್ಮೀಕಿಗಳು ರಾಮನನ್ನು ಧರ್ಮದ ವಿಗ್ರಹವಾಗಿಯೇ ಕಾಣಿಸಿದ್ದಾರೆ. ಧರ್ಮದ ವ್ಯಾಖ್ಯೆಯ ಮಾತಿಗೂ ಸಿಗುವಷ್ಟು ಆಕಾರ ನಿಷ್ಠವಾದುದಲ್ಲ ಎನ್ನುತ್ತೀರಲ್ಲವೇ? ನಾನು ಧರ್ಮದ ಭೌತಿಕ ರೂಪವನ್ನು ಅಷ್ಟೇಕೆ ಜೀವಂತ ರೂಪವನ್ನೇ ತೋರಿಸಿಕೊಡುವೆ ಎಂಬ ಸಂಕಲ್ಪದಿಂದ ವಾಲ್ಮೀಕಿಗಳು ರಾಮನ ಕಥೆಯನ್ನು ರಾಮಾಯಣದಲ್ಲಿ ಕಂಡವರಿದ್ದಾರೆ. ಧರ್ಮರಾಯನ ರೂಪದಲ್ಲಿ ಅವತರಿಸಿ ಬಂದಿದೆ ಎನ್ನುತ್ತಾರೆ ಅವರು ಮಹಾಭಾರತದಲ್ಲಿ. ಈ ಮಾತುಗಳ ಮೂಲಕ ಹೇಳಿಸಿರುವುದು ವಿಶಿಷ್ಟವಾಗಿದೆ. ನಮಗೆ ಧರ್ಮ ಎಂದರೇನು ಸ್ಫುರಣೆಯಾಗುತ್ತಿರುತ್ತದೆ. ಆದರೆ ದಾರಿಯಲ್ಲಿ ನಡೆಯುವ ಸಾಹಸವನ್ನು ನಾವು ಮಾಡಲಾರೆವು.
ರಾಮ ಅವನ ಜೀವನದುದ್ದಕ್ಕೂ ಇಂತಹ ಸಾಹಸವನ್ನೇ ಮಾಡಿದವನು. ಹೀಗಾಗಿಯೇ ರಾಮನನ್ನು ವಾಲ್ಮೀಕಿಗಳು ಕೇವಲ ಪರಾಕ್ರಮಿ ಎಂದಷ್ಟೇ ಹೇಳುವುದಿಲ್ಲ, ಅವನನ್ನು ಸತ್ಯ ಪರಾಕ್ರಮಿ ಎಂದು ಮತ್ತೆ ಮತ್ತೆ ಕೊಂಡಾಡುತ್ತಾರೆ. ಶ್ರೀರಾಮನು ಕೋದಂಡದಿಂದ ಹೊರಗಿನ ರಕ್ಕಸರನ್ನಷ್ಟೇ ಕೊಂದವನಲ್ಲ, ಅದಕ್ಕೂ ಮೊದಲು ತನ್ನೊಳಗೆ ಯಾವ ರಾಕ್ಷಸ ಬುದ್ಧಿಯ ಪ್ರವೇಶಕ್ಕೂ ಅವಕಾಶ ಕೊಟ್ಟವನಲ್ಲ. ಶತ್ರುಗಳ ಪ್ರವೇಶಕ್ಕೆ ಅವಕಾಶ ಕೊಡದಷ್ಟು ಅವನು ತನ್ನ ಅಂತರಂಗವನ್ನು ಹುಟ್ಟಿನಿಂದಲೇ ಕಾಪಾಡಿಕೊಂಡಿದ್ದ ಎನ್ನುವುದು ಸತ್ಯ ಪರಾಕ್ರಮದ ಶಕ್ತಿ. ರಾಮನು ಧರ್ಮದ ವ್ಯಾಖ್ಯೆಯನ್ನಷ್ಟೇ ಮಾಡಿದವನಲ್ಲ, ಅದರಂತೆ ನಡೆದವನು, ನಡೆದಂತೆ ನುಡಿದವನು. ಸ್ವರೂಪವನ್ನು ಕಂಡುಕೊಂಡಿದ್ದ ರಾಮ. ಅಯೋಧ್ಯೆಗೆ ಹಿಂದಕ್ಕೆ ಕರೆದುಕೊಂಡು ಹೋಗಲು ಬಂದಿದ್ದ ಭರತನಿಗೆ ಅವನು ಹೇಳುವ ಮಾತೊಂದನ್ನು ಮೆಲುಕು ಹಾಕಬಹುದು. ನೀನು ಅಯೋಧ್ಯೆಯಲ್ಲಿ ರಾಜನಾಗಿ ಬೆಳಗು, ನಾನಿಲ್ಲಿ ಕಾಡಿನಲ್ಲಿ ರಾಜನಾಗಿ ವಿಹರಿಸುವೆ. ನೀನು ಅಲ್ಲಿ ಶ್ವೇತಛತ್ರದ ನೆರಳಿನಲ್ಲಿ ಸುಖವಾಗಿರು, ನಾನಿಲ್ಲಿ ಮರದ ನೆರಳಿನಲ್ಲಿ ಹಾಯಾಗಿರುವೆ. ಧರ್ಮವನ್ನು ನಾವು ಕಾಪಾಡಿದರೆ ಅದು ನಮ್ಮನ್ನು ಕಾಪಾಡುವ ಪರಿ ಹೀಗೆ ಅದು ನಮ್ಮ ನೆಮ್ಮದಿಯನ್ನು ಎಲ್ಲಿದ್ದರೂ ಹೇಗಿದ್ದರೂ ಎಂದಿಗೂ ಕೆಡಲು ಬಿಡಲಾಗದು, ಬಿಡದು. ಶ್ರೀರಾಮನಲ್ಲಿ ನಾವು ಕಾಣುವ ಧರ್ಮದ ಹೊಳಪು ಇಂಥದ್ದು ಎಂದು ಕೆಡದ ಧರ್ಮದ ಹುರುಪು ಎನ್ನುವುದು ಇಂದಿನ ಸಂಗತದ ವಿಷಯ ವಿಶೇಷ.